ಇದು ಕಥೆಯಲ್ಲ, ಇದು ಘಟನೆ, ನಿಜವಾದ ಘಟನೆ. ಇಂಗ್ಲೆಂಡ್ನಲ್ಲಿ ಹದಿನಾರನೇ ಶತಮಾನದಲ್ಲಿ ನಡೆದು ಹೋದಂಥ ಘಟನೆ. ದಯವಿಟ್ಟು ಇದನ್ನ ನೀವು ಕೇಳ್ರಿ. ಅನೇಕ ಜನರಿಗೆ ಈ ಕಥೆಯನ್ನ ನೀವು ಹೇಳ್ತಾ ಹೋಗ್ರಿ. ನೀವು ಎಲ್ಲೆಲ್ಲಿ ಹೋಗ್ತೀರಿ, ನಿಮ್ಗೆ ಭಾಷಣ ಮಾಡುವ ಅವಕಾಶ ಸಿಕ್ಕರೆ ದಯವಿಟ್ಟು ಈ ಕಥೆಯನ್ನ ನೀವು ಹೇಳ್ರಿ. ಇಂಗ್ಲೆಂಡ್ನಲ್ಲಿ ಒಬ್ಬ ಕವಿ ಇದ್ದ, ಸರ್ ಫಿಲಿಪ್ ಸಿಡ್ನಿ ಅಂತೇಳಿ. ಜಗದೀಶ್ಗೆ ಗೊತ್ತು, ಯಾಕಂದ್ರೆ ಜಗದೀಶ್ ಇಂಗ್ಲಿಷ್ ಸಾಹಿತ್ಯದ ವಿದ್ಯಾರ್ಥಿ. ಹದಿನಾರನೇ ಶತಮಾನದಲ್ಲಿ ಒಬ್ಬ ಕವಿ ಇದ್ದ ಇಂಗ್ಲೆಂಡ್ನಲ್ಲಿ, ಅವನ ಹೆಸರು ಸರ್ ಫಿಲಿಪ್ ಸಿಡ್ನಿ. ಅವನು ಕವಿಯಾಗಿದ್ದ ಮತ್ತು ಸೈನಿಕನೂ ಆಗಿದ್ದ. ಒಬ್ಬ ವ್ಯಕ್ತಿ ಕವಿಯಾಗುವುದು ಮತ್ತು ಸೈನಿಕನಾಗುವುದು ಬಹಳ ಕಷ್ಟದ ಕೆಲಸ. ಯಾಕೆಂದ್ರೆ ಸೈನಿಕನಾದವನು ಯುದ್ಧದಲ್ಲಿ ಭಾಗವಹಿಸಬೇಕು, ಮತ್ತೆ ವಿರೋಧಿಗಳನ್ನ, ವೈರಿಗಳನ್ನ ಕೊಲ್ಲಬೇಕು. ಕವಿಯಾದವನು ಕೊಲ್ಲಲಾರ, ಅವನು ಸೃಷ್ಟಿಸುವ ಕೆಲಸವನ್ನು ಮಾಡ್ತಾನೆ. The poet creates and the soldier kills. Killing and creating do not go together. ಸೃಷ್ಟಿಸುವುದು, ಕೊಲ್ಲುವುದು ಎರಡು ಜೊತೆ ಜೊತೆಯಾಗಿ ಹೋಗುವುದಿಲ್ಲ. ಆದರೆ ಈ ಕವಿ, ಈ ಮನುಷ್ಯ ಕವಿನೂ ಆಗಿದ್ದ ಮತ್ತು ಸೈನಿಕನೂ ಆಗಿದ್ದ. ಇಂಗ್ಲೆಂಡ್ ಫ್ರಾನ್ಸ್ ಜೊತೆ ಒಂದು ನೂರು ವರ್ಷಗಳ ಯುದ್ಧವನ್ನು ಮಾಡಿತು. ಒಂದು ಭೀಕರವಾದ ಯುದ್ಧದಲ್ಲಿ ಸರ್ ಫಿಲಿಪ್ ಸಿಡ್ನಿ ಭಾಗವಹಿಸಿದ. ಭೀಕರವಾದ ಯುದ್ಧ ನಡೆಯುವಾಗ ಒಂದು ಗುಂಡು ಅವನ ಎದೆಗೆ ತಾಕ್ತದೆ. ವೈರಿ, ವೈರಿ ಸೈನಿಕ ಹೊಡೆದ ಒಂದು ಗುಂಡು ಸರ್ ಫಿಲಿಪ್ ಸಿಡ್ನಿ ಎದೆಗೆ ತಾಕ್ತದೆ. ಅವನು ಚೀರ್ತಾನೆ, ಯಾರಾದರೂ ಒಂದು ಬಟ್ಟಲು ನೀರು ನನಗೆ ಕುಡಿಯಲು ಕೊಡಿ ಅಂತ ಅವನು ಚೀರ್ತಾನೆ. ಗ್ಲಾಸ್ ಆಫ್ ವಾಟರ್, ಯಾರಾದರೂ ನನಗೆ ಕುಡಿಯಲಿಕ್ಕೆ ಒಂದು, ಒಂದು ನೀರಿನ ಗ್ಲಾಸ್ ಕೊಡಿ, ಒಂದು ನೀರು ತುಂಬಿದ ಗ್ಲಾಸ್ ಕೊಡಿ ಅಂತ ಅವನು ಚೀರ್ತಾನೆ. ಅವನ ಗೆಳೆಯನಿಗೆ ಕೇಳಿಸ್ತದೆ. ಅವನು ಆ ಕಡೆ ಈ ಕಡೆ ನೀರಿಗಾಗಿ ನೋಡ್ತಾನೆ. ಒಂದು ಕಡೆ ಒಂದು ಗ್ಲಾಸ್ ನೀರು ಸಿಗ್ತದೆ. ಅವನು ನೀರು ತೆಗೆದುಕೊಂಡು ಬರ್ತಿರ್ಬೇಕಾದ್ರೆ ಅವನ ಪಕ್ಕದಲ್ಲಿರ್ತಿದ್ದ, ಅವನ ಪಕ್ಕದಲ್ಲಿದ್ದಂಥ ಒಬ್ಬ ಇನ್ನೊಬ್ಬ ಸೈನಿಕನ ಕಾಲಿಗೆ ಗುಂಡು ಬಡಿಯುತ್ತದೆ. ಅವನು ಕೂಡ ಚೀರ್ತಾನೆ, ಯಾರಾದರೂ ನನಗೆ ಒಂದು ಗ್ಲಾಸ್ ನೀರು ಕುಡಿ ಕುಡಿಲಿಕ್ಕೆ ಅಂತೇಳಿ. ಒಬ್ಬನ ಎದೆಗೆ ಗುಂಡು ಬಿದ್ದಿದೆ, ಇನ್ನೊಬ್ಬನ ಕಾಲಿಗೆ ಗುಂಡು ಬಿದ್ದಿದೆ. ಕವಿಯ ಎದೆಗೆ ಗುಂಡು ಬಿದ್ದಿದೆ, ರಕ್ತಸ್ರಾವ ಆಗ್ತಾ ಇದೆ, ಜೀವ ಹೋಗ್ತಾ ಇದೆ, ರಕ್ತದ ಮೂಲಕ ಜೀವ ಹೋಗ್ತಾ ಇದೆ, ಸಾಯ್ತಾ ಇದ್ದಾನೆ, ವೇದನೆ ಇದೆ, ಕಣ್ಣೀರು ಬರ್ತಾ ಇದೆ, ಚೀರ್ತಾ ಇದ್ದಾನೆ. ಅವನ ಎದುರಿಗೆ ನೀರ, ನೀರಿನ ಗ್ಲಾಸ್ ಹಿಡಿದ ಒಬ್ಬ ಯುವಕ, ಯುವ ಸೈನಿಕ ನಿಂತಿದ್ದಾನೆ. ಅವನು ಹೇಳ್ತಾನೆ, ದಯವಿಟ್ಟು ನೀರು ಕುಡಿಯಿರಿ. ಆಗ ಅವನು ಹೇಳ್ತಾನೆ, ಸರ್ ಫಿಲಿಪ್ ಸಿಡ್ನಿ ಹೇಳ್ತಾನೆ, ನೀರು ನನಗೆ ಬೇಕಾಗಿಲ್ಲ, ಈ ನನ್ನ ಸ್ನೇಹಿತರಿಗೆ ಕೊಡಿ.
ಇಲ್ಲ, ನಿಮ್ಮ ಎದೆಗೆ ಗುಂಡು ಬಿದ್ದಿದೆ, ರಕ್ತಸ್ರಾವ ಆಗ್ತದೆ, ಕಣ್ಣೀರು ಧಾರೆಯಾಗಿ ಹರಿಯುತ್ತಿದೆ, ನೀವು ಮೊದಲು ನೀರು ಕುಡಿಯಿರಿ. ನಾನು ಮೊದಲು ನೀರು ಕುಡಿಯುವುದಿಲ್ಲ ಅಂತ ಹೇಳ್ತಾನೆ ಅವನು. ಆಗ ಹೇಳ್ತಾನೆ ಅವನು, ನೋಡಿ, ಗುಂಡು ನನ್ನ ಎದೆಗೆ ತಾಕಿದೆ.
ನಾನು ಬದುಕಲ್ಲ.
I have have received the bullet in my chest. ನನ್ನ ಎದೆಯಲ್ಲಿ ಗುಂಡು ಹೊಕ್ಕಿದೆ, ಆಗಲೇ ರಕ್ತಸ್ರಾವವಾಗಿದೆ, ನಾನು ಸಾವಿನ ಯಮಲೋಕದ ದಾರಿಯಲ್ಲಿದ್ದೇನೆ, ನಾನು ಸಾಯ್ತಾ ಇದ್ದೇನೆ. ನಾನು ನೀರು ಕುಡಿದರೆ ದೇಶಕ್ಕೇನಾಗುತ್ತದೆ? ಯಾಕೆಂದ್ರೆ ನಾನು ನೀರು ಕುಡಿದರೂ ಸಾಯುತ್ತೇನೆ, ಕುಡಿಯದಿದ್ದರೂ ಸಾಯುತ್ತೇನೆ. ನನ್ನ ಪಕ್ಕದಲ್ಲಿದ್ದಾನಲ್ಲ ಸ್ನೇಹಿತ, ಅವನ ಕಾಲಿಗೆ ಗುಂಡು ಬಿದ್ದಿದೆ. ಅವನು ನೀರು ಕುಡಿದರೆ ಅವನಿಗೆ ಶಕ್ತಿ ಬರ್ತದೆ, ಹುಮ್ಮಸ್ಸು ಬರ್ತದೆ, ಯುದ್ಧದಲ್ಲಿ ಅವನು ಭಾಗವಹಿಸಬಹುದು, ನೂರಾರು ಜನ ವೈರಿಗಳನ್ನ ಕೊಲ್ಲಬಹುದು. ಈ ದೇಶಕ್ಕೆ, ಇಂಗ್ಲೆಂಡ್ ದೇಶಕ್ಕೆ ನನ್ನ ಅಗತ್ಯ ಇಲ್ಲ, ಅವನ ಅಗತ್ಯ ಇದೆ ಅಂತ ಹೇಳ್ತಾನೆ ಅವನು. Thy need is greater than mine ಅಂತಕ್ಕಂಥದ್ದು ಬಹಳ ಅದ್ಭುತವಾದಂಥ ಸಾಲು. ದೇಶ ನಿನ್ನ ಮೇಲೆ ನಿಂತಿದೆ, ನೀನು ನೀರು ಕುಡಿಬೇಕು ಅಂತ ಹೇಳ್ತಾನೆ. ಆಗ ಆತನಿಗೆ ನೀರು ಕುಡಿಸಿ ಅವನಿಗೆ ವೇದನೆಯಿಂದ, ಸಂಕಷ್ಟದಿಂದ ನೆಲ ಹಡ್ತಾನೆ. ಒಂದು ಎರಡು ಅಡಿ ಮೂರು ಅಡಿ ನೆಲ ಹಡ್ತಾನೆ, ನೋವಿನಿಂದ ಹಿಂಗ ನೆಲ ಕೆದರಿ ಕೆದರಿ ನೆಲ ಹಡ್ತಾನೆ. ಅಲ್ಲಿ ತನ್ನ ಗೋಣನ್ನು ಚೆಲ್ಲಿ ಸತ್ತು ಹೋಗ್ತಾನೆ. ಇದು ರಾಷ್ಟ್ರ ಪ್ರೇಮ, ಇದು ರಾಷ್ಟ್ರಭಕ್ತಿ. ಸ್ವತಂತ್ರ ಸಂಗ್ರಾಮದಲ್ಲಿ ಭಗತ್ ಸಿಂಗ ಇದ್ದ, ಹೇಳಿರಲ್ಲ, ಭಗತ್ ಸಿಂಗ್ ಇದ್ದ, ಚಂದ್ರಶೇಖರ್ ಆಜಾದ್ ಇದ್ರು, ಅನೇಕ ಜನರಿದ್ರು. ನಗನಗುತ್ತಾ ಅವರು ಸಾವಿಗೆ ಶರಣರಾದರು. ಇಪ್ಪತ್ತು ವರ್ಷ, ಇಪ್ಪತ್ತೊಂದು ವರ್ಷ. ಯಾಕೆ? ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಡಲು, ನಮಗೆ ನಿಮಗೆ ಸ್ವಾತಂತ್ರ್ಯ ತಂದು ಕೊಡಲು. ಸಾವಿರಾರು ಜನ, ಲಕ್ಷಾಂತರ ಜನರ ಸಾವಿನ ಸಮಾಧಿಯ ಮೇಲೆ ನಮಗೆ ಸ್ವಾತಂತ್ರ್ಯ ಸಿಕ್ಕಿದೆ. ನೀವು ಕುಳಿತ ನೆಲ ಏನಿದೆಯಲ್ಲ, ಈ ನೆಲದಲ್ಲಿ ಎಷ್ಟೋ ಜನರ ಜೀವಗಳಿವೆ. ಅದನ್ನ ನೆನಪಿಟ್ಕೊಳ್ಬೇಕು. ಸ್ವಾತಂತ್ರ್ಯ ಇದೆ, ನಾನು ಬೇಕಾಬಿಟ್ಟಿಯಾಗಿರ್ಬೋದು, ದೇಶದ ಜೊತೆ, ದೇಶದ ಸುರಕ್ಷತೆ ಜೊತೆಗೆ ರಾಜಿ ಮಾಡಿಕೊಳ್ಳಬಹುದು, ಪಾಕಿಸ್ತಾನಕ್ಕೆ ಅಂದ್ರೆ ವೈರಿ ದೇಶಗಳಿಗೆ ಬೆಂಬಲ ನೀಡಬಹುದು, ದೇಶದ ವಿರುದ್ಧವಾಗಿ ಕೆಲಸ ಮಾಡಬಹುದು. ಇಂಥವರಿಗೆ ದೇಶದಲ್ಲಿ ಸ್ಥಾನ ಇರಬಾರ್ದು. ದೇಶದಲ್ಲಿ ದೇಶ ಪ್ರೇಮಿಗಳು ಮಾತ್ರ ಇರಬೇಕು. ನಮ್ಮ ನಾವೆಲ್ಲರೂ ದೇಶ ಪ್ರೇಮಿಗಳಾಗೋಣ, ರಾಷ್ಟ್ರ ಪ್ರೇಮಿಗಳಾಗೋಣ. ನಮ್ಮ ಮಕ್ಕಳು ರಾಷ್ಟ್ರ ಪ್ರೇಮಿಗಳಾಗಲಿ, ದೇಶ ಪ್ರೇಮಿಗಳಾಗಲಿ. ಇಂಥ ಅದ್ಭುತವಾದ ಮಹಾನ್ ದೇಶ, ಸಾವಿರಾರು ನದಿಗಳ ನದಿಗಳು ಈ ದೇಶದಲ್ಲಿವೆ. ಇಂಗ್ಲೆಂಡ್ದಲ್ಲಿ ಒಂದೇ ಒಂದು ನದಿ, ಥೇಮ್ಸ್ ನದಿ ಬಿಟ್ಟರೆ ಇನ್ನೊಂದು ನದಿನೇ ಇಲ್ಲ. ಎಷ್ಟೊಂದು ನದಿಗಳು, ಎಷ್ಟೊಂದು ಸಾಗರಗಳು, ಎಷ್ಟೊಂದು ಬೆಟ್ಟ ಗುಟ್ಟ ಗುಡ್ಡಗಳು, ನದಿ ಸಾಗರಗಳು ಏನೆಲ್ಲ ಇವೆ. ಹಿಮಾಲಯ ಇದೆ. ಇಂಥ ಅದ್ಭುತವಾದಂಥ ದೇಶ, ಸಾವಿರಾರು ವರ್ಷಗಳ ಇತಿಹಾಸ ಇದೆ, ಪರಂಪರೆ ಇದೆ, ಋಷಿ ಮುನಿಗಳು ಇಲ್ಲಿ ಹೋಗಿದ್ದಾರೆ, ವೇದ ಉಪನಿಷತ್ತುಗಳಿವೆ, ರಾಮಾಯಣ ಮಹಾಭಾರತ ಇದೆ, ವಚನಗಳಿವೆ, ದಾಸರಿದ್ದಾರೆ. ಇಂಥ ಅದ್ಭುತವಾದ ಇಂಥ ಅದ್ಭುತವಾದ ಮಹಾನ್ ದೇಶದ ನಾಗರಿಕರು ನಾವು ನೀವು. ಹೀಗಾಗಿ ದೇಶವನ್ನು ಕಟ್ಟೋಣ, ನಾಡನ್ನ ಕಟ್ಟೋಣ, ನಮ್ಮ ಮಕ್ಕಳನ್ನ ನಾಡ ಪ್ರೇಮಿಗಳಾಗಿ, ದೇಶ ಪ್ರೇಮಿಗಳಾಗಿ ಬೆಳೆಸೋಣ ಎಂಬಂತ ಒಂದು ಮಾತನ್ನು ಹೇಳಿ ಚಂದ್ರಶೇಖರ್ ಅವರಿಗೆ, ಜಗದೀಶ್ ಅವರಿಗೆ, ಶ್ರೀಮತಿ ಚಂದ್ರಶೇಖರ್ ಅವರಿಗೆ.